ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಹಾಗೂ ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಕೇಂದ್ರ ವತಿಯಿಂದ ವಿಶ್ವ ಕ್ಷಯರೋಗ ದಿನಾಚರಣೆ ಅಂಗವಾಗಿ ಬಳ್ಳಾರಿಯಲ್ಲಿಂದು ಜಾಗೃತಿ ಜಾಥಾ ನಡೆಯಿತು. ಬಳಿಕ ಬಳ್ಳಾರಿಯ ಬೀಮ್ಸ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮಹಮ್ಮದ್ ಹ್ಯಾರಿಸ್ ಸುಮೈರ್, ಬೀಮ್ಸ್ ನಿರ್ದೇಶಕ ಗಂಗಾಧರಗೌಡ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಅರ್ಚನೆ ದಿವ್ಯ ಗಣಪತಿ.
ನಂತರ ಅನ್ನಪೂರ್ಣ ತುಕಾರಾಂ, ಕ್ಷಯರೋಗ ಸಾಂಕ್ರಾಮಿಕ ರೋಗವಾಗಿದ್ದು ಮಾಹಿತಿ ಕೊರತೆಯಿಂದ ರೋಗ ಉಲ್ಬಣ ಸಾಧ್ಯತೆ ಹೆಚ್ಚಿದೆ.
ಇರೋದ್ರಿಂದ
ಸಾರ್ವಜನಿಕರು ಕ್ಷಯರೋಗದ ಬಗ್ಗೆ ಸೂಕ್ತ ಅರಿವು ಹೊಂದಿರುವುದರೊಂದಿಗೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಇದು ಏನು ಅನುವಂಶೀಯ ಕಾಯಿಲೆ ಇಲ್ಲ. ಹಾಗೆಯೇ ಯಾರಿಗೆ ರೋಗ ಲಕ್ಷಣಗಳು ಬಾಧಿತರಾಗಿರ್ತಾರೆ ಅವ್ರು ಕೆಮ್ಮೋದ್ರ ಮೂಲಕ, ಆಮೇಲೆ ಸೀನೋದ್ರ ಮೂಲಕ ಯಾರು ಜೊತೆಗಿರ್ತಾರೆ ಅಂಥವ್ರಿಗೆ ಈ ರೋಗ ಸ್ವಲ್ಪ ಪಸರಿಸೋ ಸಾಧ್ಯತೆ ಹೆಚ್ಚು ಅಂತೇಳಿ ನಮ್ಮ.
ಮೊಹಮ್ಮದ್ ಹ್ಯಾರಿಸ್ ಸುಮೈರ್, ಕ್ಷಯರೋಗವನ್ನು ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಿದರೆ ಪರಿಣಾಮಕಾರಿ ಚಿಕಿತ್ಸೆಗೆ ಅನುಕೂಲಕರ. ಇದಕ್ಕಾಗಿ ಜನರಿಗೆ ಕ್ಷಯರೋಗದ ಬಗ್ಗೆ ನಿರಂತರ ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ ಎಂದರು.
ಸಂದರ್ಭದಲ್ಲಿ ಒಬ್ಬರಿಂದ ಒಬ್ಬರಿಗೆ ಇದು ಹರಡುತ್ತದೆ. ಬಟ್ ನಾವು ಟಚ್ ಮಾಡಿದ್ರೆ ಆಗಲ್ಲ. ಇದೆಲ್ಲ ಮಿತ್ಸ್ ಬಗ್ಗೆ ಕೂಡ ನಾವು ಗಮನ ಹರಿಸಬೇಕಾಗಿದೆ, ಗಮನ ಹರಿಸಬೇಕು. ತಾವು ಎಲ್ಲರೂ ಈ ಬಗ್ಗೆ ಕೂಡ ಪ್ಯಾಂಪ್ಲೆಟ್ಸ್ ಮಾಡಿಕೊಂಡು ವಾರ್ಡ್ ವೈಸ್ ದಯವಿಟ್ಟು ಕೆಲಸವನ್ನು ಮಾಡಿ.
ಗೌರ್ಮೆಂಟ್ಲಿಂದ ಬಂದು
ದೂರದರ್ಶನದೊಂದಿಗೆ ಕ್ಷಯರೋಗದಿಂದ ಮುಕ್ತರಾಗಿರುವ ಎಚ್ಎಂ ಪಂಪಯ್ಯ, ನಿರಂತರ ಕೆಮ್ಮು ಕಾಣಿಸಿಕೊಂಡ ಹಿನ್ನೆಲೆ ಸರ್ಕಾರಿ ಆಸ್ಪತ್ರೆ ವೈದ್ಯರು ಕಫ ಪರೀಕ್ಷೆ ನಡೆಸಿ ಕ್ಷಯರೋಗ ಇರುವುದನ್ನು ಪತ್ತೆ ಹಚ್ಚಿ ಸತತ 6 ತಿಂಗಳ ಕಾಲ ಚಿಕಿತ್ಸೆ ನೀಡಿದರು. ಇದೀಗ ಸಂಪೂರ್ಣವಾಗಿ ಕ್ಷಯರೋಗದಿಂದ ಗುಣಮುಖರಾಗಿರುವುದಾಗಿ ತಿಳಿಸಿದರು.
ಆ ರೋಗವನ್ನು ನಿವಾರಣೆ ಮಾಡಿದ್ರು. ನಮಗೆ ಬಹಳಷ್ಟು ಹೆಮ್ಮೆ ಇದೆ ಡಾಕ್ಟರ್ ಮೇಲೆ. ಈ ಒಂದು ಡಾಕ್ಟರ್ ಕಡೆಯಿಂದ ನಮಗೆ ಆ ರೋಗನ ಪರಿಹಾರ ಆಗಿ ಬಹಳ ಈಗ ಆರೋಗ್ಯದಿಂದ ಚೆನ್ನಾಗಿದ್ದೇವೆ.